ರಾಯರು ಇವತ್ತಿನ ದಿನ ತಪಸ್ಸಿನ ವಿಷಯದಲ್ಲಿ ನೋಡೋದಾದ್ರೆ, ರಾಯರ ತಪಸ್ಸಿನ ವಿಷಯದಲ್ಲಿ ನೋಡೋದಾದ್ರೆ ಊರ್ಜಿತರಾಗಿದ್ದಾರೆ, ಉತ್ಕೃಷ್ಟರಾಗಿದ್ದಾರೆ. ಅತ್ಯಂತ ಉತ್ತಮವಾದ ತಪಸ್ಸನ್ನ ಇವತ್ತಿನ ದಿನ ಸಮಾಜದಲ್ಲಿ ಮಾಡಿ ಒಂದು ದಿನ ಅವರು ಅನುಷ್ಠಾನಗೈದ ತಪಸ್ಸೇನಿದೆ ಆ ತಪಸ್ಸನ್ನ ಇವತ್ತಿನ ದಿನ ನಮ್ಮ ಜೀವನ ಪೂರ್ತಿ ಬದುಕಿದರೂ ಕೂಡ ಆ ಅನುಷ್ಠಾನವನ್ನ ನಮ್ಮಿಂದ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ತಪಸ್ಸಿನಲ್ಲಿ ಉತ್ಕೃಷ್ಟರಾಗಿದ್ದಾರೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಅನೇಕ ನಾಮಗಳ ಚಿಂತನೆಯನ್ನು ಇವತ್ತಿನ ದಿನ ನಾವು ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ನಾಮದ ಚಿಂತನೆಯನ್ನು ನೋಡೋದು ಅಂತಾದರೆ,
ಓಂ ಊರ್ಜಿತಾಯ ನಮಃ.
ರಾಯರು ಊರ್ಜಿತರು. ಊರ್ಜಿತ ಅನ್ನೋ ಶಬ್ದದ ಅರ್ಥ ಉತ್ಕೃಷ್ಟ ಅಂತ ಅರ್ಥ. ಅರ್ಥಾತ್ ಯಾವ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಥವಾ ವ್ಯಕ್ತಿತ್ವದಲ್ಲಿ ತುಂಬ ಎತ್ತರಕ್ಕೆ ಏರಿರ್ತಾನೋ ಅವನನ್ನು ಊರ್ಜಿತ ಅಂತ ಕರೀತಾರೆ. ಇವತ್ತಿನ ದಿನ ಸಮಾಜದಲ್ಲಿ ವ್ಯಾಸತೀರ್ಥರು, ಮಧ್ವಾಚಾರ್ಯರು, ಟೀಕಾಕೃತ್ಪಾದರು, ದಾಸಪರಂಪರೆಯಲ್ಲಿ ಪುರಂದರದಾಸರು, ವಿಜಯದಾಸರು, ಕನಕದಾಸರು, ಸಂತ ಕಬೀರರು, ತ್ಯಾಗರಾಜರು, ಹೀಗೆ ಅನೇಕರು ಇವತ್ತಿನ ದಿನ ಊರ್ಜಿತರಾಗಿದ್ದಾರೆ, ಅರ್ಥಾತ್ ಉತ್ಕೃಷ್ಟರಾಗಿದ್ದಾರೆ ಅಂತ ಅರ್ಥ. ಸಾಮಾಜಿಕವಾಗಿ ನೋಡೋದು ಅಂತಾದರೆ ತಮ್ಮ ಒಂದೇ ಒಂದು ಭಾಷಣದಿಂದ ಇವತ್ತಿನ ದಿನ ವಿವೇಕಾನಂದರು ವಿಶ್ವವ್ಯಾಪಿಯಾಗಿ ಬೆಳೆದಿರತಕ್ಕಂತಹ ಮಹನೀಯರು. ಹಾಗಾದರೆ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಊರ್ಜಿತನಾಗಲಿಕ್ಕೆ ಅರ್ಥಾತ್ ಉತ್ಕೃಷ್ಟನಾಗಲಿಕ್ಕೆ ಮುಖ್ಯವಾಗಿ ಆ ವ್ಯಕ್ತಿಯಲ್ಲಿ ಏನು ಬೇಕು ಅಂತ ಹೇಳಿದ್ರೆ, ವ್ಯಕ್ತಿತ್ವ ಎತ್ತರಕ್ಕೆ ಇದ್ದರೆ ಆ ವ್ಯಕ್ತಿತ್ವವೇ ಅವನನ್ನ ಸಹಜವಾಗಿ ಇನ್ನಷ್ಟು ಎತ್ತರಕ್ಕೆ ಅವನನ್ನು ಕರೆದುಕೊಂಡು ಹೋಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಅರ್ಥಾತ್ ನಾವು ನಮ್ಮ ಜೀವನದಲ್ಲಿ ಉತ್ಕೃಷ್ಟರಾಗಿರಬೇಕು, ನಮ್ಮ ವ್ಯಕ್ತಿತ್ವದಲ್ಲಿ ಉತ್ಕೃಷ್ಟರಾಗಿರಬೇಕು, ನಡತೆಯಲ್ಲಿ ನಾವು ಉತ್ಕೃಷ್ಟರಾಗಿರಬೇಕು. ಅಂದರೆ ಮಾತ್ರ ನಾವು ಇವತ್ತಿನ ದಿನ ಜೀವನದಲ್ಲಿ ನಮ್ಮನ್ನ ಸಮಾಜ ಇವತ್ತಿನ ದಿನ ಗುರುತಿಸಲಿಕ್ಕೆ ಸಾಧ್ಯವಾಗುತ್ತೆ. ರಾಘವೇಂದ್ರ ತೀರ್ಥರ ವ್ಯಕ್ತಿತ್ವ ಹೇಗಿತ್ತು? ಅತ್ಯಂತ ಎತ್ತರದ ವ್ಯಕ್ತಿತ್ವ, ಎಲ್ಲ ವಿಷಯದಲ್ಲಿಯೂ ಕೂಡ ಅಷ್ಟೇ. ಸಮಾಜದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಜನಗಳನ್ನು ಇವತ್ತಿನ ದಿನ ನೋಡ್ತೇವೆ ನಾವು. ಇವ್ರು ಯಾರೂ ಕೂಡ ಎತ್ತರಕ್ಕೆ ಏರೋದೇ ಇಲ್ಲ. ಯಾರೋ ಸಾವಿರ ಜನರಲ್ಲಿ ಒಬ್ಬ ಮಾತ್ರ ಇವತ್ತಿನ ದಿನ ತುಂಬ ಎತ್ತರದ ವ್ಯಕ್ತಿತ್ವವನ್ನ ಏರುತ್ತಾನೆ. ಇದಕ್ಕೆ ಮುಖ್ಯ ಕಾರಣ ತನಗೆ ತನ್ನ ಪಾಲಿಗೆ ಬಂದ ಕೆಲಸವನ್ನಷ್ಟೇ ಮಾಡದೆ ಇನ್ನೊಬ್ಬರ ಬಗ್ಗೆ ಇವತ್ತಿನ ದಿನ ಆಡಿಕೊಳ್ತಾ ಅಥವಾ ಅವರನ್ನ ನಿಂದನೆ ಮಾಡ್ತಾ ಕುಳಿತುಕೊಂಡ ಅಂತ ಹೇಳಿದ್ರೆ ಹೇಗ್ ತಾನೆ ಅವನ ವ್ಯಕ್ತಿತ್ವ ಎತ್ತರಕ್ಕೆ ಇರ್ಲಿಕ್ಕೆ ಸಾಧ್ಯ? ಅನೇಕ ಜನರನ್ನ ಇವತ್ತಿನ ದಿನ ನಾವು ಸಮಾಜದಲ್ಲಿ ನೋಡ್ತೇವೆ. ಹಿಂದೆ ಒಂದು ರೀತಿಯಾಗಿ ಮಾತಾಡ್ತಾರೆ, ಮುಂದೆ ಒಂದು ರೀತಿಯಾಗಿ ಮಾತಾಡ್ತಾರೆ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ದುರಾತ್ಮನಾಂ. ಆದ್ರೆ ಸಜ್ಜನರಿಗೂ ಕೂಡ ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ, ಮನಸ್ಸಿನಲ್ಲಿಯೂ ಒಂದೇ, ಮಾಡ್ತಕ್ಕಂಥ ಕರ್ಮದಲ್ಲಿಯೂ ಕೂಡ ಒಂದೇ, ಕರ್ಮಣ್ಯೇಕಂ ಆಡ್ತಕ್ಕಂಥ ಮಾತಿನಲ್ಲಿಯೂ ಕೂಡ ಒಂದೇ ರೀತಿಯಾದ. ಹಾಗಾಗಿ ಸಜ್ಜನರಿಗೂ ದುರ್ಜನರಿಗೂ ಇರ್ತಕ್ಕಂತಹ ವ್ಯತ್ಯಾಸವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡ್ರೆ ಯಾವಾಗ ನಮ್ಮ ವ್ಯಕ್ತಿತ್ವ ಅತ್ಯಂತ ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬಹುದು. ಹಾಗಾಗಿ ರಾಯರು ಇವತ್ತಿನ ದಿನ ತಪಸ್ಸಿನ ವಿಷಯದಲ್ಲಿ ನೋಡೋದಾದ್ರೆ, ರಾಯರ ತಪಸ್ಸಿನ ವಿಷಯದಲ್ಲಿ ನೋಡೋದಾದ್ರೆ ಊರ್ಜಿತರಾಗಿದ್ದಾರೆ, ಉತ್ಕೃಷ್ಟರಾಗಿದ್ದಾರೆ. ಅತ್ಯಂತ ಉತ್ತಮವಾದ ತಪಸ್ಸನ್ನ ಇವತ್ತಿನ ದಿನ ಸಮಾಜದಲ್ಲಿ ಮಾಡಿ ಒಂದು ದಿನ ಅವರು ಅನುಷ್ಠಾನಗೈದ ತಪಸ್ಸೇನಿದೆ ಆ ತಪಸ್ಸನ್ನ ಇವತ್ತಿನ ದಿನ ನಮ್ಮ ಜೀವನ ಪೂರ್ತಿ ಬದುಕಿದರೂ ಕೂಡ ಆ ಅನುಷ್ಠಾನವನ್ನ ನಮ್ಮಿಂದ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ತಪಸ್ಸಿನಲ್ಲಿ ಉತ್ಕೃಷ್ಟರಾಗಿದ್ದಾರೆ. ರಾಘವೇಂದ್ರ ತೀರ್ಥರು ಜ್ಞಾನದಲ್ಲಿಯೂ ಕೂಡ ಉತ್ಕೃಷ್ಟರಾಗಿದ್ದಾರೆ. ನ ಮಾಧವ ಸಮೋ ದೇವೋ ನ ಚ ಮಧ್ವ ಸಮೋ ಗುರುಹು ನ ತದ್ವಾಕ್ಯ ಸಮಂ ಶಾಸ್ತ್ರಂ ಅನ್ನೋ ಮಾತಿನಂತೆ ಮಾಧವ ಸಮೋ ದೇವೋ ನ, ಸರ್ವೋತ್ತಮನಾದ ಪರಮಾತ್ಮನಿಗೆ ಸಮಾನನಾದ ದೇವತೆ ಈ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ. ಮಧ್ವಾಚಾರ್ಯರಿಗೆ ಸಮಾನರಾದ ಗುರುಗಳು ಇನ್ನೊಬ್ಬರಿಲ್ಲ. ಆಚಾರ್ಯ ಮಧ್ವರ ವಾಕ್ಯಕ್ಕೆ ಸಮಾನವಾದ ಇನ್ನೊಂದು ವಾಕ್ಯ ಈ ಪ್ರಪಂಚದಲ್ಲಿ ಇಲ್ಲ ಅಂತ ತಮ್ಮ ಜೀವನದಲ್ಲಿ ಗುರುಗಳಾದ ಮಧ್ವರನ್ನ, ದೇವರಾದ ಸರ್ವೋತ್ತಮನಾದ ಪರಮಾತ್ಮನನ್ನ ಅನನ್ಯ ಮನಸ್ಸಿನಿಂದ ಇವತ್ತಿನ ದಿನ ಉಪಾಸನೆ ಮಾಡಿರುವ ಕಾರಣದಿಂದ ಇವತ್ತಿನ ದಿನ ಅವರು ಉತ್ಕೃಷ್ಟರಾಗಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ನತದ್ವಾಕ್ ರಾ ಹಾಗಾಗಿ ಜ್ಞಾನದಲ್ಲಿ ಇವತ್ತಿನ ದಿನ ಉತ್ಕೃಷ್ಟರಾಗಿದ್ದಾರೆ, ತಪಸ್ಸಿನಲ್ಲಿ ಉತ್ಕೃಷ್ಟರಾಗಿದ್ದಾರೆ. ರಾಯರ ಪ್ರತಿಯೊಂದು ಜೀವನದ ನಡೆಯೂ ಕೂಡ ಇವತ್ತಿನ ದಿನ ಎತ್ತರದ ಸ್ಥಾನದಲ್ಲಿಯೇ ನಿಲ್ಲತಕ್ಕಂತಹದ್ದಾಗಿದೆ. ಆದ್ದರಿಂದ ರಾಘವೇಂದ್ರ ತೀರ್ಥರನ್ನ ನಾವು ಅವರು ಹೇಗೆ ಎತ್ತರಕ್ಕೇರಿದ್ದಾರೋ ಅವರನ್ನ ಅನುಕರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದರೂ ಕೂಡ ಆ ಮಾರ್ಗದಲ್ಲಿ ಇದ್ದರೂ ಕೂಡ ಸಾಕು, ನಾವು ಕೂಡ ಇವತ್ತಿನ ದಿನ ಎತ್ತರಕ್ಕೆ ಇರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ತಿಳಿದುಕೊಂಡು ಅವರ ಮಾರ್ಗದಲ್ಲಿ ಅವರ ಅನುಗ್ರಹದಿಂದ ನಾವು ನಡೆದೆವು ಅಂತಾದರೆ ಅಕ್ಷರಶಃ ರಾಯರ ಅನುಗ್ರಹದಿಂದ ನಾವು ನಾವೂ ಕೂಡ ಉತ್ಕೃಷ್ಟರಾಗಬಹುದು ಅನ್ನುವ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಇವತ್ತಿನ ದಿನ ಓಂ ಊರ್ಜಿತಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡಿದ್ದಾರೆ ರಾಘವೇಂದ್ರ ತೀರ್ಥರು.